ಸ್ನೇಹಿತರೆ ನಮಸ್ಕಾರ. ಇದೊಂದು ರೀತಿಯಲ್ಲಿ ಆತಂಕ ಪಡಿಸುವಂತಹ ದೃಶ್ಯ ನೋಡಿ. ಕೈ ನಡುಗ್ತಿದೆ, ಮಾತು ತೊದಲ್ತಿದೆ, ಜೊತೆಗೆ ಮೈಕನ್ನು ಕೂಡ ಸರಿಯಾಗಿ ಹಿಡ್ಕೊಳಕ್ಕಾಗ್ತಿಲ್ಲ, ನಿಲ್ಲೋಕ್ಕೂ ಕೂಡ ಆಗ್ತಿಲ್ಲ, ಮುಖ ಹೇಳಿದಂಗೆ ಕೇಳ್ತಿಲ್ಲ, ಇಡೀ ಬಾಡಿಯೇ ಒಂದು ರೀತಿಯಲ್ಲಿ ಬಾಡಿ ಹೋಗಿದೆ. ಜೊತೆಗೆ ತುಂಬ ಅಂದರೆ ತುಂಬ ವೆಯ್ಟ್ ಲಾಸ್ ಕೂಡ ಆಗಿದೆ. ಮುಖ ಪರಿಚಯವೇ ಸಿಗದಷ್ಟು ಬದಲಾಗಿ ಹೋಗಿದೆ. ತಲೆ ಕೂದಲು ಸಂಪೂರ್ಣ ಕತ್ತರಿಸಿದ್ದಾರೆ, ಕನ್ನಡಕ ಕಂಪ್ಲೀಟ್ ಆಗಿ ಲುಕ್ಕೇ ಬದಲಾಗಿದೆ. ಒಂದು ಕ್ಷಣ ಇವ್ರು ಯಾರು ಅಂತಾನೆ ನಿಮಗೆ ಗೊತ್ತಾಗ್ಲಿಕ್ಕಿಲ್ಲ, ಅಷ್ಟು ಬದಲಾವಣೆ ಇವರಲ್ಲಿ ಕಾಣಿಸುತ್ತೆ. ಅಸಲಿಗೆ ಇವರು ಬೇರೆ ಯಾರೂ ಅಲ್ಲ, ತಮಿಳಿನ ಪ್ರಖ್ಯಾತ ನಟ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಆತ್ಮೀಯ ಗೆಳೆಯ, ಜೊತೆಗೆ ತಮಿಳಿನಲ್ಲಿ ಮಾನವೀಯ ಮೌಲ್ಯವನ್ನು ಬೆಳೆಸಿಕೊಂಡಂತಹ ನಟ ಅನ್ನುವಂಥ ಹೆಗ್ಗಳಿಕೆಗೂ ಪಾತ್ರರಾಗಿರುವಂತಹ ನಟ ವಿಶಾಲ್ ಅವರು. ಹೌದು, ನಟನಾಗಿ, ನಿರ್ಮಾಪಕನಾಗಿ, ನಿರ್ದೇಶಕನಾಗಿ ಒಂದು ರೀತಿಯಲ್ಲಿ ತಮಿಳಿನಲ್ಲಿ ಸೂಪರ್ ಸ್ಟಾರ್ ಆಗಿ ಮೆರೆಯುತ್ತಿದ್ದಂಥ ವಿಶಾಲ್ ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ಏನು ಅನ್ನುವಂಥದ್ದು ಬಹುಶಃ ಎಲ್ಲರಲ್ಲೂ ಕೂಡ ಆತಂಕ ಮೂಡಿಸುವಂತಹ ಒಂದು ಸುದ್ದಿ ಅಂತಲೇ ಹೇಳ್ಬೋದು, ವಿಚಾರ ಅಂತಲೇ ಹೇಳ್ಬೋದು. ಅಸಲಿಗೆ ವಿಶಾಲ್ಗೆ ಏನಾಯಿತು? ಈ ರೀತಿ ಒಂದು ಸಡನ್ ಆಗಿ ಸಡನ್ ಆಗಿ ವಿಶಾಲ್ ದೇಹದಲ್ಲಿ ಅಥವಾ ಆರೋಗ್ಯದಲ್ಲಿ ಬದಲಾವಣೆ ಕಂಡುಬರುವಂತಹ ಸಮಸ್ಯೆ ಏನು? ಅದು ಕೂಡ ನೋಡಿ, ತುಂಬ ವಯಸ್ಸಾದವರಿಗೆ ಈ ರೀತಿ ಕೈಗಳು ನಡಗೋದು, ನಿಲ್ಲೋಕ್ಕಾಗದೇ ಇರೋದು ಇದೆಲ್ಲ ಕೂಡ ನೋಡಿದ್ವಿ. ಆದರೆ ಅದಕ್ಕೂ ಮೀರಿದಂತಹ ಬದಲಾವಣೆ ವಿಶಾಲ್ ಅವರ ದೇಹದಲ್ಲಿ ಆಗ್ತಾ ಇದೆ. ಯಾಕೆ, ಏನಾಯಿತು, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬಹುಶಃ ನೀವು ಈ ಫೋಟೋವನ್ನು ನೋಡಿದ್ರೆ, ಅಂದರೆ ಮುಂಚೆಯ ವಿಶಾಲ್ ಮತ್ತು ಈಗಿರುವಂಥ ವಿಶಾಲ್, ಈ ಎರಡು ಫೋಟೋಸ್ಗಳನ್ನು ನೋಡಿದ್ರೆ ಒಂದು ಸಲಕ್ಕೆ ಶಾಕ್ ಆಗಿ ಬಿಡ್ತೀರಾ. ಅದರಲ್ಲೂ ಕೂಡ ಈ ದೃಶ್ಯವನ್ನು ನೋಡಿದ್ರಂತೂ ಇನ್ನೂ ಕೂಡ ಶಾಕ್ ಆಗ್ತೀರಾ. ಬಿಳಿ ಪಂಚೆ, ಬಿಳಿ ಶರ್ಟನ್ನು ಧರಿಸಿ, ದಪ್ಪವಾದಂಥ ಕನ್ನಡಕ, ಕಂಪ್ಲೀಟ್ ಆಗಿ ಒಂದು ಕೂದಲನ್ನು ಚಿಕ್ಕದಾಗಿ ಕಟ್ ಮಾಡಿಸ್ಕೊಂಡು ಮೈಕ್ ಹಿಡಿದು ವೇದಿಕೆ ಮೇಲೆ ನಿಂತು ಮಾತನಾಡುವಂಥ ಪ್ರಯತ್ನವನ್ನು ಮಾಡುವಂಥ ಸಂದರ್ಭದಲ್ಲಿ ಅವರ ಕೈ ನಡುಗ್ತಾ ಇತ್ತು. ಮೈಕ್ ಹಿಡಿಯೋಕೆ ಆಗದಷ್ಟು ಕೂಡ ಕೈ ನಡುಗಿದೆ. ಮಾತುಗಳು ಸಿಕ್ಕಾಪಟ್ಟೆ ತೊದಲ್ತಾ ಇದ್ವು. ಪದಗಳ ಉಚ್ಚಾರಣೆ ಕೂಡ ಸರಿಯಾಗಿ ಆಗ್ತಾ ಇರಲಿಲ್ಲ. ಮತ್ತೊಂದು ಕಡೆ ಕೂತಿದ್ದಂಥ ಸಂದರ್ಭದಲ್ಲಿ ಅವರಿಗೆ ಜ್ಯೂಸನ್ನು ಕೊಡ್ಲಿಕ್ಕೆ ಬರ್ತಾರೆ, ಅದನ್ನು ಸ್ವೀಕರಿಸೋದಿಲ್ಲ, ಬೇಡ ಅಂತಾರೆ. ಕಾರಣ ಅಷ್ಟರ ಮಟ್ಟಿಗೆ ಕೈ ಶೇಕ್ ಆಗ್ತಿದೆ. ಆ ಜ್ಯೂಸನ್ನು ಹಿಡ್ಕೊಂಡ್ರೆ ಬಹುಶಃ ಲೋಟ ಶೇಕ್ ಆಗಿ ಆ ಜ್ಯೂಸು ಚೆಲ್ಲಬಹುದು ಅನ್ನುವಂಥದ್ದು ಬಹುಶಃ ಅವರ ಭಾವನೆ. ಅಷ್ಟರ ಮಟ್ಟಿಗೆ ಒಂದು ರೀತಿಯಲ್ಲಿ ಮಾನಸಿಕವಾಗಿ ದೈಹಿಕವಾಗಿ ವಿಶಾಲ್ ಸಿಕ್ಕಾಪಟ್ಟೆ ಬದಲಾಗಿ ಹೋಗಿದ್ದಾರೆ. ತೀವ್ರವಾಗಿ ಅಸ್ವಸ್ಥರಾದಂತೆ ಕಂಡು ಬರ್ತಾ ಇದ್ದಾರೆ. ವಿಶಾಲ್ ದೇಹ ಸಿಕ್ಕಾಪಟ್ಟೆ ಶೇಕ್ ಆಗ್ತಿದೆ. ಅವರ ಅಕ್ಷಿಗಳಿಂದ ಕಣ್ಣೀರು ಉಮ್ಮಳಿಸ್ತಾ ಇದೆ. ಇದಕ್ಕೆ ಕಾರಣ ಎನ್ನುವಂಥ ಪ್ರಶ್ನೆ ಬಹುಶಃ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಈ ಒಂದು ವಿಚಾರವನ್ನು ಅಥವಾ ಈ ಒಂದು ವಿಡಿಯೋವನ್ನು ನೋಡಿದವರು ಒಂದು ಕ್ಷಣ ಆತಂಕಕ್ಕೆ ಒಳಗಾಗಿದ್ದಾರೆ. ಯಾಕಂತ ಹೇಳಿದ್ರೆ ಕಳೆದ ಹಲವಾರು ದಿನಗಳಿಂದ ವಿಶಾಲ್ ಕಾಣಿಸ್ತಾನೆ ಇರಲಿಲ್ಲ. ಸಾರ್ವಜನಿಕವಾಗಿ ಎಲ್ಲೂ ಕೂಡ ಕಾಣಿಸ್ಕೊಂಡಿರಲಿಲ್ಲ. ಎಲ್ಲಿದ್ದಾರೆ, ಹೇಗಿದ್ದಾರೆ, ಏನು ಹ್ಮ್ ಹ್ಮ್ ಏನು ಕೂಡ ಗೊತ್ತಿರಲಿಲ್ಲ. ಆದರೆ ಸಡನ್ ಆಗಿ ಹೀಗೆ ವೇದಿಕೆಯಲ್ಲಿ ಕಾಣಿಸ್ಕೊಂಡಂತ ವಿಶಾಲ್ ಇಷ್ಟರ ಮಟ್ಟಿಗೆ ಬದಲಾಗಿದ್ದಾರೆ ಅಂತ ಹೇಳಿದ್ರೆ ಎಂಥವ್ರಿಗಾದ್ರೂ ಕೂಡ ಶಾಕ್ ಆಗ್ಲೇಬೇಕಲ್ವಾ? ಅದರಲ್ಲೂ ಕೂಡ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥ ನಟರಲ್ಲಿ ವಿಶಾಲ್ ಕೂಡ ಒಬ್ಬರು. ಕೇವಲ ತಮಿಳುನಾಡು ಅಂತಲ್ಲ, ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಅಭಿಮಾನಿಗಳನ್ನು ವಿಶಾಲ್ ಹೊಂದಿದ್ದಾರೆ. ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಅಭಿಮಾನಿಗಳನ್ನು ಹೊಂದಿದ್ದಾರೆ. ಅದರಲ್ಲೂ ಕೂಡ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆತ್ಮೀಯ ಸ್ನೇಹಿತನಾಗಿದ್ದಂತಹ ವಿಶಾಲ್ ಈ ಮಟ್ಟಿಗೆ ಬದಲಾಗಿದ್ದು ಯಾಕೆ, ಏನಾಯ್ತು ಅವರಿಗೆ ಅನ್ನುವಂತಹ ಆತಂಕ, ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಮೂಡದೇ ಇರಲಾರದು. ಅಸಲಿಗೆ ಕಳೆದ ಕೆಲವು ದಿನಗಳಿಂದ ನಟ ವಿಶಾಲ್ ಜ್ವರದಿಂದ ಬಳಲ್ತಾ ಇದ್ರು. ಈಗ ಚೇತರಿಸಿಕೊಳ್ತಾ ಇದ್ದಾರೆ. ಹೀಗಾಗಿ ವಿಶಾಲ್ ನಡುಗ್ತಾ ಇದ್ದಾರೆ ಅನ್ನುವಂಥ ಮಾತು ವೇದಿಕೆಯ ಮೇಲಿದ್ದಂತಹ ನಿರೂಪಕರಿಂದ ಕೇಳಿಬಂತು. ಅಸ್ವಸ್ಥರಾಗಿದ್ರೂ ಕೂಡ ನಟ ವಿಶಾಲ್ ತಮ್ಮ ಹೊಸ ಚಿತ್ರದ ಪ್ರಚಾರಕ್ಕೆ ಆಗಮಿಸಿದ್ದು ಮತ್ತೊಂದು ಅವರ ಕಾರ್ಯಪ್ರವೃತ್ತಿ ಮತ್ತು ಆ ವರ್ಕ್ ಪ್ರೆಸೆನ್ಸ್ ಬಗ್ಗೆ ನಾವೆಲ್ಲರೂ ಕೂಡ ಮೆಚ್ಚುಗೆಯನ್ನು ಸೂಚಿಸಲೇಬೇಕು. ಆದರೆ ಇನ್ನು ಯಂಗ್ ಲುಕ್ನಲ್ಲಿ ಕಾಣುವಂಥ ನಲವತ್ತೇಳು ವರ್ಷದ ನಟ ವಿಶಾಲ್ಗೆ ಅಂಥದ್ದೇನು ಆರೋಗ್ಯ ಸಮಸ್ಯೆ ಎನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಕೂಡ ಮೂಡೇ ಮೂಡುತ್ತೆ. ಆದರೆ ಅವರ ಅನಾರೋಗ್ಯದ ಕುರಿತು ಯಾವುದೇ ಅಧಿಕೃತ ಮಾಹಿತಿಗಳು ಇದುವರೆಗೆ ಹೊರಬಿದ್ದಿಲ್ಲ. ಅಷ್ಟೇ ಅಲ್ಲದೆ ಈ ವಿಡಿಯೋ ಎಲ್ಲ ಕಡೆಯೂ ಕೂಡ ವೈರಲ್ ಆಗಿದ್ದು ಅಭಿಮಾನಿಗಳನ್ನು ಆತಂಕಕ್ಕೂ ಕೂಡ ದೂಡಿದೆ. ಮದಗಜ ರಾಜ ಹನ್ನೆರಡು ವರ್ಷಗಳ ಹಿಂದೆಯೇ ಅರ್ಧ ಶೂಟಿಂಗ್ ಆಗಿತ್ತು. ಕೆಲವು ಕಾರಣಗಳಿಂದ ಸಿನಿಮಾ ಪೂರ್ತಿ ಮಾಡೋದಕ್ಕೆ ಆಗಿರಲಿಲ್ಲ. ಆದ್ರೀಗ ಸಿನಿಮಾ ಶೂಟಿಂಗ್ ಪೂರ್ಣಗೊಂಡಿದ್ದು ಈಗಾಗಲೇ ಟ್ರೇಲರ್ನಲ್ಲಿ ಮಿಂಚು ಹರಿಸಿದ್ದಾರೆ ಈ ವಿಶಾಲ್. ಮದಗಜ ರಾಜ ಸಂಕ್ರಮಣ ಹಬ್ಬಕ್ಕೆ ಬಿಡುಗಡೆ ಆಗಲಿದ್ದು ಅಭಿಮಾನಿಗಳು ಕೂಡ ಕಾತುರತೆಯಿಂದ ಕಾಯ್ತಿದ್ದಾರೆ. ಜೊತೆಗೆ ಇದೇ ಸಿನಿಮಾದ ಶೂಟಿಂಗ್ ವೇಳೆ ಒಂಚೂರೇ ಚೂರು ಮಿಸ್ ಆಗಿದ್ರು ಕೂಡ ದೊಡ್ಡದೊಂದು ಅವಘಡ ಕೂಡ ಸಂಭವಿಸ್ತಿತ್ತು ಅಂತ ಹೇಳ್ಬಿಟ್ಟು ಈ ಹಿಂದೆ ವಿಶಾಲ್ ಹೇಳಿದಂಥ ವಿಡಿಯೋ ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಶೂಟಿಂಗ್ ಸಂದರ್ಭದಲ್ಲಿ ಒಂದು ಶೂಟಿಂಗಿಗೆ ಅಂತೇಳಿ ಮಾಡಿದಂಥ ಒಂದು ವಾಹನ ಇವರು ಮತ್ತು ನಿರ್ದೇಶಕರ ಮೇಲೆ ಕೊಂಚದರಲ್ಲಿ ಹರಿಯೋದು ಮಿಸ್ ಆಗಿತ್ತು. ಅವತ್ತು ಡ್ರೈವರು ಒಂದು ಕ್ಷಣ ಯಾಮಾರಿದ್ರು ಕೂಡ ಇವತ್ತಿಗೆ ವಿಶಾಲ್ ಮತ್ತು ನಿರ್ದೇಶಕರು ಇಬ್ರು ಕೂಡ ಇರ್ತಾನೆ ಇರಲಿಲ್ಲ ಅನ್ನೋದನ್ನ ಸ್ವತಃ ಇದೇ ವಿಶಾಲ್ ಹೇಳಿದ್ರು. ಅಷ್ಟರ ಮಟ್ಟಿಗೆ ಈ ಸಿನಿಮಾ ಭಾರಿ ಆಟವನ್ನ ಆಡಿಸಿದೆ ಇವರ ಜೀವನಮಾನದಲ್ಲಿ. ಅದರಲ್ಲೂ ಕೂಡ ಈಗ ಅಂತೂ ಯಾಕೆ ವಿಶಾಲ್ಗೆ ಇಷ್ಟರ ಮಟ್ಟಿಗೆ ಈಗ ಖಾಲಿ ಜ್ವರ ಬಂದ್ರೆ ಈ ಲೆವೆಲ್ಗೆ ಶೇಕ್ ಆಗುತ್ತಾ ಬಾಡಿ, ಈ ಲೆವೆಲ್ಗೆ ಅನಾರೋಗ್ಯಕ್ಕೊಳಗಾಗ್ತಾರ ಅನ್ನುವಂತಹ ಪ್ರಶ್ನೆಯು ಕೂಡ ಮೂಡುವಂತೆ ಮಾಡಿದೆ. ತಮಿಳು ನಟ ವಿಶಾಲ್ ಎಷ್ಟು ಫಿಟ್ ಅಂಡ್ ಫೈನ್ ಆಗಿದ್ರು ಅಂತ ಹೇಳಿದ್ರೆ ಬಹುಶಃ ನೀವು ಕಲ್ಪನೆಯನ್ನು ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂತಹ ಫಿಟ್ ಅಂಡ್ ಫೈನ್ ಆಗಿದ್ದಂಥ ನಟ ಇವತ್ತು ಇಷ್ಟು ಈ ಪ್ರಮಾಣದಲ್ಲಿ ಬದಲಾಗ್ತಾರೆ ಅಂತ ಹೇಳಿದ್ರೆ ಎಂಥವರಿಗಾದ್ರೂ ಕೂಡ ಶಾಕೆ. ಮತ್ತೊಂದು ಕಡೆ ಇವರ ಅನಾರೋಗ್ಯಕ್ಕೆ ಕಾರಣಗಳನ್ನು ಹುಡುಕೋದಕ್ಕೆ ಶುರು ಇಟ್ಕೊಂಡವರು ಹಲವು ರೀಸನ್ಗಳನ್ನು ಕೊಡ್ತಾನೆ ಹೋಗ್ತಾರೆ. ಈ ಸ್ಥಿತಿಗೆ ಅವನಿವನ್ ಸಿನಿಮಾದ ನಿರ್ದೇಶಕನೇ ಕಾರಣ ಅನ್ನುವಂಥ ಆರೋಪವೂ ಕೂಡ ಇದೆ. ಈ ಸಿನಿಮಾದ ಪಾತ್ರಕ್ಕೆ ಕಣ್ಣು ನಾರ್ಮಲ್ ಆಗಿರಬಾರ್ದು ಅಂತ ಹೇಳ್ಬಿಟ್ಟು ನಿರ್ದೇಶಕರು ಹೇಳಿದ್ರು. ಆ ಕಾರಣಕ್ಕಾಗಿ ಅವರಿಗೆ ಕಣ್ಣಿಗೆ ಆಪರೇಷನ್ ಮಾಡಿಸಿಕೊಂಡಿದ್ರು. ಅಲ್ಲಿಂದ ಅವರಿಗೆ ಸಮಸ್ಯೆ ಎದುರಾಯಿತು ಅಂತಲೂ ಕೂಡ ಕೆಲವರು ಹೇಳ್ತಾರೆ.
ಜೊತೆಗೆ ವಿಶಾಲ್ಗೆ ಆಗ ಮೈಗ್ರೇನ್ ಕೂಡ ಬರ್ತಾ ಇತ್ತಂತೆ, ಕೆಲವು ಚಟಗಳು ಕೂಡ ಇವೆ ಅಂತೆ, ಅದಕ್ಕೆ ಹೀಗೆಲ್ಲ ಆಗ್ತಿದೆ ಅಂತಲೂ ಕೂಡ ವಾದವನ್ನು ಮಾಡಿದ್ರು. ವಿಶಾಲ್ ಅನಾರೋಗ್ಯ ಯಾಕೆ ಬೇರೆಯದ್ದೇ ಹಾದಿಯನ್ನು ಹಿಡಿತಿದೆ ಅಂತ ಹೇಳಿ ತಿಳಿದಂಥ ವೈದ್ಯರಿಂದ ಸ್ಪಷ್ಟನೆ ಕೊಡಿಸುವಂಥ ಕೆಲಸವೂ ಕೂಡ ನಡೆದಿದೆ. ವಿಶಾಲ್ಗೆ ಚಿಕಿತ್ಸೆಯನ್ನು ಮಾಡ್ತಿರುವಂಥ ಚೆನ್ನೈನ ಅಪೋಲೋ ಆಸ್ಪತ್ರೆಯ ವೈದ್ಯರು ವಿಶಾಲ್ ಆರೋಗ್ಯದ ವರದಿಯನ್ನು ರಿಲೀಸ್ ಮಾಡಿದ್ದಾರೆ. Vishal Madagaja Raja ಸಿನಿಮಾದ ಪ್ರೆಸ್ ಮೀಟ್ ವೇಳೆನೇ ತನಗೆ ಫೀವರ್ ಬಂದಿದೆ, ಆದರೂ ಅದನ್ನು ಲೆಕ್ಕಿಸದೆ ಬಂದಿದ್ದೇನೆ ಅಂತಲೂ ಕೂಡ ಹೇಳಿದರು. ಈಗ ವೈದ್ಯರು ನೀಡಿದಂಥ ವರದಿಯಲ್ಲೂ ಕೂಡ ಅದನ್ನೇ ಹೇಳಿದ್ದಾರೆ. ವಿಶಾಲ್ಗೆ ವೈರಲ್ ಫೀವರ್ನಿಂದ ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿದ್ದಾರೆ, ಬಳಲ್ತಾ ಇದ್ದಾರೆ. ಅವರಿಗೆ ಸಂಪೂರ್ಣವಾದಂಥ ಬೆಡ್ ರೆಸ್ಟ್ ತೆಗೆದುಕೊಳ್ಳೋದಕ್ಕೆ ಸೂಚಿಸಲಾಗಿದೆ ಅಂತಲೂ ಕೂಡ ಪ್ರೆಸ್ ನೋಟನ್ನು ರಿಲೀಸ್ ಮಾಡಿದ್ದಾರೆ. ಇನ್ನು ವಿಶಾಲ್ ನಟನೆಯ ಮದಗಜರಾಜ ಸಿನಿಮಾ ಇದೇ ಜನವರಿ ಹನ್ನೆರಡಕ್ಕೆ ರಿಲೀಸ್ ಆಗ್ತಿದೆ. ಈ ಸಿನಿಮಾದಲ್ಲಿ ವಿಶಾಲ್ ಜೊತೆಗೆ ವರಲಕ್ಷ್ಮಿ ಶರತ್ ಕುಮಾರ್, ಅಂಜಲಿ, ಸಾಂತನಂ, ಸೋನು ಸೂದ್ ಎಲ್ಲರೂ ಕೂಡ ನಟಿಸಿದ್ದಾರೆ. ಅನಂತರ ಮತ್ತೊಂದು ವಿಶೇಷ ಏನಂತ ಹೇಳಿದ್ರೆ, ಸಾಕಷ್ಟು ಸಮಯದ ನಂತರ ಸಾಕಷ್ಟು ಸಮಯದ ನಂತರ ವಿಶಾಲ್ ಸಿನಿಮಾ ರಿಲೀಸ್ ಆಗ್ತಾ ಇರುವಂಥದ್ದು. ಹಾಗಾಗಿ ಸಹಜವಾಗಿ ಕ್ಯೂರಿಯಾಸಿಟಿ ಮತ್ತು ಕುತೂಹಲ ಎಲ್ಲವೂ ಕೂಡ ಇದೆ. ಆದರೆ ವಿಶಾಲ್ ದೇಹದಲ್ಲಿ ಮತ್ತು ವಿಶಾಲ್ ದೇಹದ ಸ್ಥಿತಿಯಲ್ಲಿ ಆಗಿರುವಂಥ ಬದಲಾವಣೆಯನ್ನು ಮಾತ್ರ ಯಾರೂ ಕೂಡ ಯಾರೂ ಕೂಡ ನಂಬೋಕ್ಕೂ ಕೂಡ ಆಗ್ತಿಲ್ಲ. ಇದೇನಪ್ಪ ಅಂತ ಹೇಳಿ ಆತಂಕ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರೋದಂತೂ ಸತ್ಯ. ವೆಲ್ ಆ್ಯಂಡ್ ಗುಡ್ಡು. ಈಗ ಎಲ್ಲರ ಪ್ರಾರ್ಥನೆ ಕೂಡ ಇಷ್ಟೇ, ವಿಶಾಲ್ ಅವರ ಅಭಿಮಾನಿಯ ಎಲ್ಲರ ಪ್ರಾರ್ಥನೆ ಕೂಡ ಇಷ್ಟೇ. ವೈದ್ಯರು ಹೇಳಿದಂತೆ ಇದಿಷ್ಟೇ, ಏನೋ ವೈರಲ್ ಫೀವರ್ ಅಷ್ಟೇ ಆಗಿರಲಿ, ಅದಕ್ಕಿಂತ ಹೆಚ್ಚಿಗೆ ಏನೂ ಕೂಡ ಆಗೋದು ಬೇಡ, ಬೇಗ ಇದರಿಂದ ವಿಶಾಲ ಗುಣಮುಖರಾಗಿ ಬರಲಿ. ಯಾಕಂತ ಹೇಳಿದ್ರೆ ಬಹುಶಃ ನಿಮ್ಗೆ ನೆನಪಿದೆಯೇನೋ, ವಿಶಾಲು ತುಂಬ ಒಳ್ಳೆ ಕಾರ್ಯಗಳನ್ನೇ ಮಾಡ್ಕೊಂಡು ಬಂದವರು. ತಮಿಳಿನಲ್ಲಿ ಒಬ್ಬ ವಿಶೇಷವಾದಂಥ ನಟ ಅಂತೇಳಿ ಗುರುಸ್ಕೊಳ್ಳೋಕ್ಕೆ ಕಾರಣ ಅವರ ಈ ಸಹಾಯದ ಗುಣಗಳು. ಸಾಕಷ್ಟು ಜನರಿಗೆ ಸಹಾಯವನ್ನು ಮಾಡಿದ್ದಾರೆ. ಇನ್ಫ್ಯಾಕ್ಟು ಪುನೀತ್ ರಾಜ್ಕುಮಾರ್ ಅವರ ಮಕ್ಕಳ ಆಶ್ರಮಕ್ಕೆ ಸಾಕಷ್ಟು ಕೊಡುಗೆಯನ್ನು ವಿಶಾಲ್ ಕೂಡ ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಮರಿಬಾರದು. ಹೀಗಿರುವಂಥ ನಟನಿಗೆ ಏನೂ ಕೂಡ ಕೆಟ್ಟದಾಗಬಾರ್ದು, ಒಳ್ಳೇದೇ ಆಗಲಿ, ಆದಷ್ಟು ಬೇಗ ಅವರು ಚೇತರಿಸ್ಕೊಳ್ಳಿ, ನಾರ್ಮಲ್ ಮುಂಚೆ ಹೇಗಿದ್ರೋ ಹಾಗೆ ನಾರ್ಮಲ್ ಆಗಲಿ ಅನ್ನುವಂಥದ್ದು ಅಭಿಮಾನಿಗಳ ಪ್ರಾರ್ಥನೆ. ನಿಮ್ಮ ಪ್ರಾರ್ಥನೆಯೂ ಕೂಡ ಇದೇ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.